ನಾವು ಗಮನಿಸಿರ್ತೀರ, ನೇಹ ಅಂತಕ್ಕಂತಹ ಹುಡುಗಿನ ಲವ್ ಜಿಹಾದ್ ಹೆಸರಿನಲ್ಲಿ ಕೊಲೆ ಮಾಡ್ತಾರೆ. ಅದನ್ನ ಖಂಡನೆ ಮಾಡ್ತಕ್ಕಂತಹ ಕನಿಷ್ಠ ಸೌಜನ್ಯ ಕಾಂಗ್ರೆಸ್ ನಾಯಕರಿಗಿಲ್ಲ. ಕಾಂಗ್ರೆಸ್ ನಾಯಕರು ಏನ್ ಹೇಳ್ತಾರೆ? ಯಾವ ಕುಟುಂಬಕ್ಕೆ ತೊಂದರೆ ಆಗಿದೆ, ಯಾರು ನೇಹ ಸತ್ತೋಗಿದ್ದಾರೆ, ಆ ಕುಟುಂಬದ ಬಗ್ಗೆ ಮಾತಾಡೋದಿಲ್ಲ. ಯಾರು ಅವರನ್ನ ಸಾಯಿಸಿದಾರೋ ಅವರ ಕುಟುಂಬಕ್ಕೆ ರಕ್ಷಣೆ ಕೊಡ್ತಾರೆ, ಪೊಲೀಸ್ ಇಲಾಖೆಯಿಂದ ರಕ್ಷಣೆ ಕೊಡ್ತಾರೆ. ನಾವು ಚೀಮಾರಿ ಹಾಕ್ಬೇಕಾ ಬೇಡವಾ? ನಾವು ಒಮ್ಮೆ ಯೋಚನೆ ಮಾಡ್ಬೇಕು ಬಂಧುಗಳೇ, ಒಮ್ಮೆ ನಾವು ಯೋಚನೆ ಮಾಡ್ಬೇಕು. ಯಾಕೆ ನಾನು ಈ ಮಾತನ್ನ ಹೇಳ್ತೀನಿ ಅಂತ ಹೇಳಿದ್ರೆ, ನಮ್ಮ ಘನತೆಯನ್ನ, ನಮ್ಮ ಗೌರವವನ್ನ, ನಮ್ಮ ಕುಂಕುಮವನ್ನ, ನಮ್ಮ ಹಣೆಯಲ್ಲಿರ್ತಕ್ಕಂಥ ಕುಂಕುಮವನ್ನ ನಾವು ಉಳಿಸ್ಕೊಳ್ಬೇಕಂತ ಹೇಳಿದ್ರೆ, ನಮ್ಮ ಬಗ್ಗೆ ಯೋಚನೆ ಮಾಡ್ತಾ ಇರ್ತಕ್ಕಂತಹ, ರಾಷ್ಟ್ರೀಯ ವಿಚಾರ ಇಟ್ಕೊಂಡಿರ್ತಕ್ಕಂತಹ ಪಕ್ಷವನ್ನ ಮತ್ತು ನಾಯಕರನ್ನ ಆಯ್ಕೆ ಮಾಡಿದಾಗ ಮಾತ್ರ ನಾವು ಇಲ್ಲಿ ಉಳಿಲಿಕ್ಕೆ ಸಾಧ್ಯ ಆಗತ್ತೆ, ಇಲ್ಲ ಅಂದ್ರೆ ಸಾಧ್ಯ ಇಲ್ಲ. ಒಮ್ಮೆ ನೀವು ಯೋಚನೆ ಮಾಡಿ. ನಾನು ಸಣ್ಣ ಉದಾಹರಣೆಯನ್ನು ಕೊಡ್ತೀನಿ. ಮೊನ್ನೆ ತಾನೇ ಜೆಡಿಎಸ್ ಮತ್ತು ಬಿಜೆಪಿ ಎನ್ಡಿಎಗೆ ಜೆಡಿಎಸ್ ಬಂದು ಪಾರ್ಟಿಗೆ ಸೇರಿದ್ರು. ಅಂದ್ರೆ ಎನ್ಡಿಎ ಒಕ್ಕೂಟಕ್ಕೆ ನಾವು ಬರ್ತೀವಿ ಅಂತ ಸನ್ಮಾನ್ಯ ದೇವೇಗೌಡರು, ಕುಮಾರಸ್ವಾಮಿ ಅವರು ನಿರ್ಣಯ ತಗೊಂಡು ಬಂದ್ರು. ಆದ್ರೆ ಒಂದು ವರ್ಗಕ್ಕೆ ಸಂಬಂಧಪಟ್ಟಿರ್ತಕ್ಕಂತಹ, ಒಂದು ಧರ್ಮಕ್ಕೆ ಸಂಬಂಧಪಟ್ಟಿರ್ತಕ್ಕಂತಹ ಅನೇಕ ಜನರು ಜೆಡಿಎಸ್ ಅನ್ನ ಬಿಟ್ಟು ಕಾಂಗ್ರೆಸ್ ಕಡೆ ಹೋದ್ರು. ಯಾಕೆ? ಏನಂತಹ ಇದು? ಹಾಗಾಗಿ ಆದ್ರೆ ಒಂದು ಸಮುದಾಯದವರು ಬಿಜೆಪಿಗೆ ಸೇರಿದ್ರು, ಎನ್ಡಿಎ ಸೇರಿದ್ರು ಅಂತ ಜೆಡಿಎಸ್ ಅಲ್ಲಿ ಇರ್ತಕ್ಕಂಥ ಎಲ್ಲರೂ ಒಂದು ಕಡೆ ಹೋದ್ರೆ, ಅದೇ ರೀತಿ ಇನ್ನೊಂದು ಸಮುದಾಯ ಹಿಂದೂಗಳು ನಾವೆಲ್ಲರೂ ಯಾಕೆ ಒಂದು ಕಡೆ ಹೋಗ್ಬಾರ್ದು ಅನ್ನೋದನ್ನ ದಯವಿಟ್ಟು ತಾವೆಲ್ಲರೂ ಸಹ ಯೋಚನೆ ಮಾಡಬೇಕು. ಮತ್ತು ನಾವು ನಮ್ಮ ಎಲ್ಲ ಹಿಂದೂ ಬಂಧುಗಳಿಗೆ ಮತ್ತೆ ಪ್ರತಿಯೊಬ್ಬರಿಗೂ ಸಹ ನಾವು ತಿಳಿಸ್ಬೇಕಾಗಿದೆ. ಯಾಕೆ ಅಂತ ಹೇಳಿದ್ರೆ, ಇವತ್ತು ನಾವು ಯಾವುದೇ ಕಾರಣಕ್ಕೂ ಸಹ, ನಾನು ಪ್ರತಿ ಭಾಷಣದಲ್ಲೂ ಹೇಳ್ತಾ ಇದ್ದೀನಿ, ಇವತ್ತು ಹೇಳ್ತಾ ಇದ್ದೀನಿ, ಅಯೋಧ್ಯೆಯ ಶ್ರೀರಾಮಚಂದ್ರನ ಪಾದದ ಮೇಲೆ ಪ್ರಮಾಣ ಮಾಡಿ ಹೇಳ್ತಾ ಇದ್ದೇವೆ, ಬಿಜೆಪಿಯವರು ಯಾರಿಗೂ ವಿರೋಧಿಗಳಲ್ಲ, ಬಿಜೆಪಿಯವರು ಅಲ್ಪಸಂಖ್ಯಾತರ ವಿರೋಧಿಗಳಲ್ಲ. ಆದ್ರೆ ಬಿಜೆಪಿಯವರು ಅದೇ ರಾಮನ ಪಾದದ ಮೇಲೆ ಪ್ರಮಾಣ ಮಾಡಿ ಹೇಳ್ತಾ ಇದ್ದೇವೆ, ನಾವು ಹಿಂದೂಗಳ ಪರ ಅನ್ನೋದು ನಿಜ. ಹಿಂದೂಗಳ ಪರ ಅಂತ ಹೇಳಿದ್ರೆ ಅಲ್ಪಸಂಖ್ಯಾತರ ವಿರೋಧ ಅಲ್ಲ. ಅಲ್ಪಸಂಖ್ಯಾತರನ್ನು ಸಹ ಈ ದೇಶದ ಪ್ರಜೆಗಳಾಗಿ ನಾವು ನೋಡ್ತಾ ಇದ್ದೇವೆ. ಆದ್ರೆ ಅಲ್ಪಸಂಖ್ಯಾತರು ಅರ್ಥ ಮಾಡ್ಕೋಬೇಕಾದ್ರೆ ಏನಂತ ಹೇಳಿದ್ರೆ, ಈ ದೇಶದಲ್ಲಿರ್ತಕ್ಕಂತಹ ಈ ಮಣ್ಣಿನಲ್ಲಿದ್ದು ಪಾಕಿಸ್ತಾನ ಜಿಂದಾಬಾದ್ ಅಂದ್ರೆ ನಾವು ಸಹಿಸ್ಕೊಳ್ಳೋದಿಕ್ಕೆ ಸಾಧ್ಯ ಇಲ್ಲ. ಅಂತ ಅಲ್ಪಸಂಖ್ಯಾತರನ್ನ ನಾವು ವಿರೋಧ ಮಾಡ್ತಾ ಇದ್ದೀವಿ ಬಂದ್ರೆ, ಅಂತ ಅಲ್ಪಸಂಖ್ಯಾತರನ್ನ ನಾವು ವಿರೋಧ ಮಾಡ್ತಾ ಇದ್ದೀವಿ. ಇವತ್ತು ಭಟ್ಲಹಳ್ಳಿಯಲ್ಲಿ ನಾನು ಮಾತಾಡ್ತಾ ಇರ್ತಕ್ಕಂಥ ವಿಚಾರ, ಈ ರಾಷ್ಟ್ರೀಯ ವಿಚಾರ ಕಳೆದ 50-60 ವರ್ಷಗಳ ಹಿಂದೆನೆ ಭಟ್ಲಹಳ್ಳಿಯಿಂದ ಪ್ರಾರಂಭ ಆಗಿದೆ. ತಮಗ್ ಗೊತ್ತಿದೆ, ಕೋನಪ್ಪ ಅವರಿದ್ರು.